ಇವತ್ತು ರೆಡಿ ರೆಡಿ ಆಯ್ತು ರೀ ದೀಡ್ ವರ್ಷಕ್ಕೆ. ನೋಡ್ರಿ ನೋಡ್ರಿ ಏನು ಮಸ್ತ್ ಆಗೈತೆ ಅಂತೇಳಿ. ಟ್ರೆಂಡಿಂಗ್ ಸೀರೆ ಮತ್ತು ಜಂಪರ್, ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಎಷ್ಟು ಚಂದ ಹೊಲ್ದಾರ ನೋಡ್ರಿ. ಕ್ವಾಲಿಟಿ ರೀ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಐತಿ ನೋಡ್ರಿ ಅಲ್ಲಿ ಡಿಸೈನ್ ಇದ್ರದ್ದು ಹೆಂಗೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಬೆಳಗ್ಗೆದ್ದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ದೇವ್ರ ಮುಗಿ ದೇವ್ರ ಪೂಜೆ ಮಾಡಿ ಈಗ ಲಾಗ್ ಚಾಲೂ ಮಾಡ್ಕೊಂಡೇನಿ ರೀ. ಹಾಗೆ ಮಾಡ್ತಾ ಮಾಡ್ತಾ ಈ ಕಡೆಗೆ ಅಡುಗೆ ಕೆಲಸನೂ ಸ್ವಲ್ಪ ನಡೆಸ್ಕೊಂಡೀನಿ. ಇಲ್ಲಿ ಅನ್ನ ಮಾಡಿಟ್ಟೀನಿ ರೀ. ಯಜಮಾನ್ರು ನಿನ್ನೆ ನೋಡಿರಿ, ಇದಿಷ್ಟು ವರ್ಷ ಕ್ಲೀನ್ ಅಂದ್ರೆ ಕ್ಲೀನ್ ಮಾಡ್ಕೊಂಡಿನಿ ಫುಲ್ಲು ಎಲ್ಲ. ನಿನ್ನೆ ಚಪಾತಿ ಮಾಡಿ ಭಾಳ ಇದಾಗಿತ್ತು, ಇದು ಹಿಟ್ಟು ಹಿಟ್ಟಾಗಿತ್ತು. ಅದ್ರಾಗ ನೋಡ್ರಿ ನಮ್ಮ ಮನ್ಯಾಗ ಒಂದು ಹಿಟ್ಟಿಗೂ ಈ ಥರ ಇರಿ ಬರ್ತಾವೆ, ಒಂದು ರವಕ್ಕೂ ಬರ್ತಾವೆ ರೀ, ಒಂದು ಸ್ವೀಟಿಗೂ ಬರ್ತಾವೆ, ಒಂದು ಎಲ್ಲದಕ್ಕೂ ಈ ಥರ ಇರಿ ಬರ್ತಾವೆ. ಇದನ್ನು ಕ್ಲೀನ್ ಮಾಡಿ ಸಾಕಾಗುತ್ತೆ, ಏನೂ ಇಡಂಗಿಲ್ಲ. ಆ ಅಡಿಗೆ ಅಲ್ಲಿ ವೇಸ್ಟ್ ಅದ್ರೊಳಗೆಲ್ಲ ಇವೇ ಇರ್ತಾವೆ. ಒಂದು ಅನ್ನಕ್ಕೆ ಸತಿಗೆ ಹಾಕವ್ರಿ ಅಂದಾಜು ಸತಿಗೆ. ಹಾಗಾಗಿ ಭಾಳ ಹೊಲಸಾಗಿರ್ತೈತಿ ಇದು. ಹಂಗೆ ಇಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ರು ಕೂಡ ಈ ಪರಿ ಇರ್ತವೆ ಇದಿಷ್ಟು. ಹಾಗಾಗಿ ಇವತ್ತು ಸ್ವಲ್ಪ ಡೀಪಾಗೆ ಕ್ಲೀನ್ ಮಾಡಿಕೊಂಡೆ, ಕಷಾಯ ಮಾಡಿಕೊಂಡು ಕುಡಿದು ಈ ಕಡೆ ಅನ್ನ ಆಗೈತಿ. ಫ್ರೈಡ್ ರೈಸ್ ಮಾಡಬೇಕು. ಯಜಮಾನ್ರು ನಿನ್ನೆ ಫ್ರೆಶ್ ತರಕಾರಿ ತೊಗೊಂಬಂದಾರೆ, ಇನ್ನೂ ಬಿಚ್ಚಿ ಇಲ್ಲ ಸಹ ನಾನು ನೋಡ್ರಿ ಹಂಗೆ ಇಟ್ಟೀನಿ. ಬೀನ್ಸು, ಕ್ಯಾರೆಟು, ಸೌತೆಕಾಯಿ ಎಲ್ಲ ತಂದಾರೆ, ಕ್ಯಾಪ್ಸಿಕಮ್ ಅದನ್ನ. ಹಾಗಾಗಿ ಮೊನ್ನೆ ವಾರ ಮಾಡಲೇ ಇಲ್ಲ ಒಮ್ಮೆ ಫ್ರೈಡ್ ರೈಸ್. ವಾರದಾಗ ಒಂದು ಸರಿ ಆದರೂ ಮಾಡ್ತಿದ್ದೆ, ಮಾಡಿಲ್ಲ. ಹಾಗಾಗಿ ಇವತ್ತು ಮಾಡ್ತೀನಿ. ಟೈಮ್ ನೋಡ್ರಲ್ಲಿ ಎಂಟು ಹತ್ತು. ಇವತ್ತು ಮೋಡ ಕವಿದ ವಾತಾವರಣ ಐತೆ ರೀ ನೋಡ್ರಿ, ಬಿಸಿಲು ಬಿದ್ದಿಲ್ಲ ಏನು. ಎಂಟು ಹತ್ತು ಆದ್ರೆ ಇವತ್ತು ನೀರು ಬರ್ತಾವೆ, ಕಾಯಕತ್ತೀವಿ. ಬಂದ್ಗುಟ್ಲೆ ಮೋಟ್ರ್ ಹಚ್ಚಿ ನೀರು ತುಂಬಿಸ್ಬೇಕ್ರಿ. ಹಾಗಾಗಿ ಇವತ್ತು ರಂಗೋಲಿ ಹಾಕೊಂಡಿಲ್ಲ ನಾನು, ನೀರು ಬಂದು ಹೋದ್ಮೇಲೆ ಹಾಕಿದ್ರೆ ಆಯ್ತು ಅಂತೇಳಿ. ಇವನು ಇಲ್ಲೇ ಕೂತವ್ರಿ, ಯಾವಾಗ ಇದು ಮಾಡ್ತಾರೇನೋ ಅವನು. ಹಂಗೆ ಇಟ್ಕೊಂಡು ಮನ್ಯಾಗ ಮತ್ತೆ ನಮಗೆ ಬರೋವರೆಗೂ ಇವನ್ನ ಕೊಟ್ಟು ಕಳಿಸ್ಬೇಕ್ರಿ. ಅವು ಬಂದಮೇಲೆ ಬರೀ ಈಗ ಫ್ರೈಡ್ ರೈಸ್ ಮಾಡೋಣ ಅಂತ. ಇವತ್ತಿನ ರೂಟೀನ್ ಎಲ್ಲ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಒಂದು ಚೇಂಜ್ ಮಾಡಿದ್ರು ಮೊನ್ನೆ ನಾನು ಇದು ಈ ಎರಡು ಡ್ರಾಯರ್ನ ಇಲ್ಲಿ ಇವ್ರಿಗೆ ತಿನ್ನಿಸೋದನ್ನ ತಂದಿರ್ತಾರಲ್ಲ ಅಂಥದ್ದು ಇಡೋಕೆ ಈ ಕಡೆಗೆ ಇಟ್ಕೊಂಡಿದ್ದೆ, ಇಲ್ಲಿ ಮಿಕ್ಸಿ ಬಾಜು. ಅದನ್ನ ಚೇಂಜ್ ಮಾಡ್ಕೊಂಡೆ, ಯಾಕಂದ್ರೆ ಇಲ್ಲಿ ದೇವ್ರಿಗೆ ಬೇಕಾದಂಥ ಎಲ್ಲ ಸಾಮಾನುಗಳನ್ನು ಹಾಗೆ ಹಂಗೆ ಬಿಟ್ಟಿದ್ದೆ, ಕೆಳಗೆ ಹಾಕಿರ್ತಿದ್ದೆ. ಹಾಗಾಗಿ ಎರಡನ್ನೂ ಈ ಕಡೆ ಇಟ್ಕೊಂಡೀನಿ. ದೇವ್ರ ಸಾಮಾನೆಲ್ಲ ಅದ್ರಾಗ ಇಟ್ಕೊಳಕ್ಕೆ ಬರ್ತೈತೆ ಅಂತೇಳಿ ಅದು ನೀಟ್ ಅನ್ಸಾಕತ್ತೈತೆ ರೀ ಈಗ. ಇಲ್ಲಾಂದ್ರೆ ಅದ್ರ ಕೆಳಗೆ ಎಷ್ಟೋ ಕಂಡ ಸಾಮಾನು ಇದ್ದಿರೋವು.
ಈಗ ನೋಡಿರಿ, ಇವರಿಬ್ಬರಿಗೆ ಫ್ರೈಡ್ ರೈಸ್ ಮಾಡಿ ಕಟ್ಟಿದೆ. ಯಜಮಾನ್ರಿಗೆ ಸ್ವಲ್ಪ ಚಿತ್ರಾನ್ನ ಬೇಕಂದ್ರೆ ಹಾಗಾಗಿ ಅವ್ರಿಗೆ ಹುಳಿ ಮಾಡೀನಿ. ರಾತ್ರಿ ಅನ್ನ ಐತ್ರಿ, ಸುಮ್ಮನೆ ಕೆಡ್ಸೋಕೆ ಮನಸ್ಸಿಲ್ಲ. ಆಮೇಲೆ ಬಂದು ರೊಟ್ಟಿ ಮಾಡಿದ್ರೆ ಆಯ್ತು ಮಧ್ಯಾಹ್ನಕ್ಕೆ. ಮತ್ತು ಈಗ ಬಿಸಿ ಅನ್ನ ಮಾಡಿದ್ನಲ್ರಿ ಅವ್ರ ಬಾಕ್ಸಿಗೆ ಅಂತೇಳಿ, ಅದಕ್ಕೆ ಈ ಅನ್ನನ ಚಿತ್ರಾನ್ನ ಮಾಡಿ ಅವರಿಗೆ ಡಬ್ಬಿ ತೊಗೊಂಡು ಹೋಗ್ತೀನಿ. ಅತ್ತಾಗ ಹೊರಗಡೆ ಹೊಂಟೀನಿ ರೀ, ಕೊರಿಯರ್ ಆಫೀಸ್ಗೆ ಹೊಂಟೀನಿ. ಹಾಗಾಗಿ ಬರ್ತೀನಿ ರೆಡಿ ಇರೋ ಅಂದರು. ಅವ್ರು ಬರೋತ್ಲಿಗೆ ನಾನು ರೆಡಿಯಾಗಿ ಈಗ ಆಲ್ರೆಡಿ ರೆಡಿ ಆಗೀನಿ. ರೆಡಿಯಾಗಿ ಲಾಸ್ಟಿಗೆ ಇದು ಮಾಡಾಕತ್ತೀನಿ, ತೊಗೊಂಡು ಹೋಗ್ತೀನಿ. ಅವರನ್ನು ಅಲ್ಲಿ ಬಿಟ್ಟು ವಾಪಸ್ ಅಂಗಡಿಗೆ ಬರ್ತಾರೆ. ಈಗ ಎರಡು ದಿನ ಆತು ರೀ ನಾಷ್ಟಕ್ಕೆ ಬಂದಿಲ್ಲ ಅವ್ರ ಮನೆಗೆ, ಬರೀ ಹೊರಗೆ ತಿಂದಾರ. ಆಯ್ತು ರೀ, ಇದು ಫ್ರೈಡ್ ರೈಸ್ ಮಾಡಿದ್ದು ಇದ್ರೊಳಗೆ ಇಟ್ಬಿಡ್ತೀನಿ ಹೊಳ್ಳಿ ಅದು ಸ್ವಲ್ಪ ಕರಗ ಆಗ್ಬಿಡ್ತ್ರಿ ತಳ. ಏನು ಅನ್ಬೇಡ್ರಿ ಅದಕ್ಕೆ. ಅವಸರ ಹಂಗೈತಿ, ಏನು ಮಾಡೋದು, ಒಳ್ಳೆ ಬಳ ಬಾಂಡೆ ಮಾಡೋಕೆ ತಿಕ್ಕೋತ ಕುಂದ್ರಬೇಕು. ಆಮೇಲೆ ಇನ್ನು ಈ ರೈಸ್ ಹಾಕಿ ಕಲಿಸ್ತೀನಿ. ನೀರು ಹಿಡಿಯೋದಾತ್ರಿ, ನೀರು ಹೋದು ಬಟ್ಟೆ ಒಂದು ಒಗಿಬೇಕು ಅಂದ್ಕೊಂಡೆ. ಮತ್ತು ಹೊರಗಿನ ಕೆಲಸ ಬೇಗ ಮುಗ್ಸ್ಕೊಂಡ್ರೆ ಮನೆ ಕೆಲಸ ಆರಾಮ ಮಾಡ್ಕೊಬೋದು ರೀ. ಹಾಗಂದು ಫಸ್ಟ್ ಅದು ಮುಗ್ಸ್ಕೊಂಬಂದು ಆಮೇಲೆ ಬಟ್ಟೆ ಗಿಟ್ಟೆ ಒಕ್ಕೊಂಡ್ರೆ ಆಯ್ತು ಅಂತೇಳಿ ಬಿಟ್ಟೀನಿ ರೀ, ಅಲ್ಲೇ ಇಟ್ಟೀನಿ ಹೊರಗೆ. ಇದನ್ನು ಕಲಿಸ್ತೀನಿ ಬರ್ರಿ. ನೋಡ್ರಿ ರೆಡಿ ಆಯ್ತು. ಅದು ಏನೇ ಹೇಳ್ರಿ, ಅವಸರದ ಮಾಡೋ ಅಂಥ ಅಡುಗೆ ನಿಜ ಅದು ಎಷ್ಟು ರುಚಿ ಬರ್ತೈತೆ ಹೇಳ್ ಬರ್ತಾವ ಅಂತೀನಿ. ಟೈಮ್ ಕೊಟ್ಟು ಮಾಡಿದಾಗ ಏನಾದರೂ ಒಂದು ಎಡವಟ್ಟು ಆಗಿರ್ತೈತಿ, ಹೆಚ್ಚು ಕಡಿಮೆ ಆಗಿರ್ತೈತಿ. ಈ ಚಿತ್ರಾನ್ನ ಇಷ್ಟು ಮಸ್ತ್ ಆಗೈತೆ ಹೇಳ್ತೀನಿ, ಸೂಪರ್ ಐತೆ. ಅದ್ರಾಗ ರಾತ್ರಿ ಹೋದ್ರೆ ಅನ್ನಕ್ಕೆ ಚಿತ್ರಾನ್ನ ಮಾಡ್ಕೊಳ್ಳೋದಂತ ಇನ್ನೂ ಒಳ್ಳೆ, ಹೆಂಗೆ ಹೇಳ್ಬೇಕಂದ್ರೆ ಅದ್ರ ಮುಂದೆ ಬೇರೆ ಏನೇ ಇಲ್ಲ, ಅಷ್ಟು ರುಚಿಯಾಗಿರ್ತೈತಿ. ಈಗ ಬರ್ತೀನಿ ಅಂದ್ರಿ ಇವರು, ಪಟ್ಟನ್ ರೆಡಿ ಇರೋ ನೀನು ಅಂದ್ರೆ ನಾ ಎಲ್ಲ ರೆಡಿ ಆಗೀನಿ. ಇಲ್ಲಿ ನೋಡ್ರಿ ಹಾಳಿಗೆ ಹಾಕಿಟ್ಟಿನಿ ಅಷ್ಟು ಕವರ್ಸ್. ಈಗ ಒಂದು ಬೆಳಿಗ್ಗೆ ಒಂದು ಆರ್ಡ್ರ್ ಆಯ್ತು, ಅದನ್ನ ಪ್ಯಾಕ್ ಮಾಡ್ಕೋಬೇಕ್ರಿ ಹೊಳ್ಳಿಗೆ. ನಾನು ಅದೊಂದನ್ನು ಹಾಕ್ಕೊಂಡು ತೊಗೊಂಡು ಹೋಗ್ಬಿಡ್ತೀನಿ. ಯಾಕಂದ್ರೆ ಇವತ್ತು ಮಾಡಿದವ್ರಿಗೆ ಇವತ್ತು ಒಯ್ದು ಬಿಟ್ರೆ ಅವ್ರಿಗೆ ಬೇಗ ರೀಚ್ ಆಕೈತಿ. ಬೆಳಿಗ್ಗೆ ಮಾಡೋದು ಕಸ್ಟಮರ್ಸ್ ಭಾಳ ಚಲೋ ರೀ ಅವ್ರು, ಅವ್ರಿಗೆ ಬೇಗ ಸಿಗ್ತಾವೆ. ಯಾಕಂದ್ರೆ ಬೆಳಿಗ್ಗೆ ಒಯ್ತಿರ್ತೀವಲ್ಲ ನಾವು, ಅದ್ರ ಜೊತೆ ಅದನ್ನ ಒಯ್ದು ಬಿಡ್ತೀವಿ ರೀ ಅವತ್ತು. ಇದು ಡಬ್ಬಿ ಅವ್ರದ್ದು, ಇದು ಕವರ ಒಂದು ಅದೊಂದು ಪ್ಯಾಕ್ ಮಾಡ್ಕೊಂಡು ಹೊರಡೋದ್ರಿ. ಪೈಪ್ ತೆಗೆದಕ್ಕಿಲ್ಲ ನೋಡಿರಿ, ಅಲ್ಲಿ ಬಟ್ಟೆ ಇಟ್ಟೀನಿ, ಬಂದು ಒಗಿಬೇಕು.
ಕೊಂಬಂದ್ರಿ ನೋಡ್ರಿ, ಪಾರ್ಸೆಲ್ ಅದಾವ. ಈಗ ಬೆಳಗ್ಗೆ ಹೋಗಿ ಅಲ್ಲೇ ಒಂದು ಕಡೆ ಸರ್ವರ್ ಇಲ್ಲ ಅಂತ ವಾಪಸ್ ಬಂದಾಳ. ಈಗ ಮತ್ತೆ ಕೊಡಕ್ಕೆ ಹೋಗ್ಬೇಕು. ಏನು ಮಾಡಾಕತ್ತಿ?
ಏನಿಲ್ಲ
ವಿಡಿಯೋ ಮಾಡೋದು, ಆರ್ಡ್ರ್ ತೊಗೊಂಡು, ಒಟ್ಟು ಫೋನ್ ಯೂಸ್ ಮಾಡೋದು, ಫೋನ್ ಕೆಲಸ, ಫೋನ್ ಕೆಲಸ, ಫೋನ್ ಕೆಲಸ.
ಮತ್ತೆ ಅದಲ್ಲ ಕೆಲಸ
ಅಡುಗೆ ಮಾಡಿಲ್ಲ ಇವತ್ತರ?
ಮಾಡೀನು. ಬೆಳಿಗ್ಗೆ ಪೋಸ್ಟಿಗೆ ಬಂದಿದ್ದಲ್ಲ, ಅವಾಗ ಮಾಡಿಟ್ವನಿ.
ಮಾಡಿಟ್ಟೆ ಮುಂಜಾನೆ? ಹೌದನ? ಹ್ಞೂ.
ಹ್ಞೂ ಸರಿ ಇಡು.
ಫೋನ್ ಮಾತಾಡ್ತಿದ್ದೆ.
ಹ್ಞೂ ಹಾಕು ಫೋನ್ ಹಚ್ಚಿ.
ತನು ಬಂದು ಬಂದ ತಕ್ಷಣ ಡ್ರೆಸ್ ಬಿಚ್ಚಿ. ಕರೆಂಟ್ ಇಲ್ಲನಾ?
ಇಲ್ಲಪ್ಪ, ಭಾಳತ್ತಾಯ್ತು ಹೋಗಿ.
ಹೌದಾ?
ಹ್ಞೂ ಹೇಳ್ರಿ ಏನಾಕತ್ತೀರಿ?
ಹ್ಞೂ.
ಪ್ರೈಸ್ನ ಹೇಳ್ತೀನಿ ರೀ, ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಎಂಡೊಳಗೆ ಹೇಳ್ಬಿಡ್ತೀನಿ.
ಹಾಂ,
ಇಷ್ಟು ಸಾರಿ ಪ್ರೈಸ್ ಹೇಳ್ತೀನಿ. ಭಾಳ ಜನ ಲಾಗ್ನಾಗ ಹೇಳಿದ್ರೆ ಚಲೋ ಆಗತ್ತೆ, ನೀವು ಪ್ರೈಸ್ ನಿಮ್ಮ ಕೆಲಸ ತಪ್ಪುತ್ತಾ ಎಲ್ರಿಗೂ.
ಕರೆಕ್ಟ್. ಅದು ಅಂದ್ರೆ ಅವ್ರಿಗೆ ಇದು ಬರ್ತಾ ಆದ್ರೆ ಮೆಸೇಜ್ ಮಾಡಕ್ಕೆ ಇಷ್ಟಪಡ್ತಾರೆ ಬೇಕಾತಂದ್ರೆ.
ಹ್ಞೂ ಹ್ಞೂ
ಪ್ರೈಸ್ ಕೆಲವು ಮಂದಿ ಹಾಯ್ ರೀ, ಪ್ರೈಸ್ ಎಷ್ಟು, ಹಾಂ ಬಾಯ್, ಗಪ್ಪ ಆಗ್ಬಿಡ್ತಾರೆ ಅಷ್ಟೇ.
ಹ್ಞೂ
ಸುಮ್ಮನೆ ಅವ್ರ ನಂಬರ್ ಸೇವ್ ಮಾಡಿಕೊಂಡು ಇದು ಮಾಡೋದು ಕಷ್ಟ ಅಲ್ಲ, ಹೇಳ್ಬಿಡ್ಬೇಕು ನೀನು ಅಷ್ಟೇ.
ಇವೆಲ್ಲ ಸೀರೆ ಅಂತೂ ಎಷ್ಟು ಸೂಪರ್ ಅದಾವ್ರಿ ಹೇಳ್ತೀನಿ. ಈ ಸರಿ ಕಲರ್ ಮಾತ್ರ ನೀವೆಲ್ಲರೂ ಲಾಸ್ಟ್ ಟೈಮ್ ಕೇಳಿದ್ರೆ ಅದೇ ಕಲರ್ಸ ತಂದೀನಿ. ಡಾರ್ಕ್ ಕಲರ್ಸ್ ಜಾಸ್ತಿ ಇಷ್ಟಪಡ್ತಾರೆ. ನನ್ನ ಕಡೆ ಸೀರೆ ತೊಗೊಂಡವರು customers almost dark colour, pink, coffee brown, ಈ ಥರ purple, sky blue, green, yellow, ಆಮೇಲೆ ಆನಿಯನ್ ಪಿಂಕ್.
ಹ್ಞೂ
ಓಪ ಇದು ನೋಡ್ರಿ ಇದು ಹಾಂ ಹೋಗಮ್ಮ. ಆಮೇಲೆ
ಡ್ರೆಸ್ ಬಿಚ್ಚೋಕಂದ
ನೆಕ್ಸ್ಟು ಈ ಪಿಂಕ್ ಅಂತೂ ಅನಾ ಇದಂತೂ ಅನಾಹುತ ಐತ್ರಿ. ಯಾರು ತಗೋತೀರಿ ಪಟ ಪಟ ತಗೋರಿ, ಇದು ಮತ್ತೆ ಬೇಕಲ್ಲ ಆಗತ್ತ. ಐದು ಐದು ಪೀಸ್ ಇತ್ತು, ಮೂರು ಹೋಗೈತಿ, ಇನ್ನು ಎರಡು ಐತ್ರಿ. ಮೆರೂನ್ ಕಲರ್ ಸಖತ್ ಐತಿ. ನಾನು ಓಪನ್ ಮಾಡಿ ತೋರ್ಸಕ್ಕೆ ಕಾರಣ ಬಿಚ್ ತೋರ್ಸಲ್ಲ, ಯಾಕಂದ್ರೆ ಇಷ್ಟದಿ ಕಾರಣ ಅವು ಫೋಲ್ಡಿಂಗ್ ಸರಿ ಕೂಡಲ್ಲ, ಆಮೇಲೆ ನಿಮ್ಗೆ ಫ್ರೆಶ್ ಲುಕ್ ಅನ್ಸಲ್ಲ ಅನ್ನೋ ಒಂದು ಕಾರಣಕ್ಕಷ್ಟೇ ನಾವು ಓಪನ್ ಮಾಡಿ ತೋರ್ಸೋದಿಲ್ಲ. ಅಷ್ಟಕ್ಕೂ ಸ್ವಲ್ಪ ಮಂದಿ ಅಲ್ಲೇ ನಮ್ಮ ಬಾರ್ಡರ್ ಬಾರ್ಡ್ರ್ ಅಲ್ರಿ ಪಲ್ಲು ಅದನ್ನ ಸ್ವಲ್ಪ ತೋರಿಸ್ರಿ ಅಂತ ಹೇಳ್ತೀರಿ. ಮೆಸೇಜ್ ಒಳಗೆ ತೋರಿಸಿರ್ತೀನಿ, ಆದ್ರೆ ಅವ್ರನ್ನ ಕೇಳ್ಕೊಂಡು ಓಕೆನಾ ನಿಮ್ಗೆ ನಡೆಯುತ್ತಾ ಅಂತ ಕೇಳ್ಕೊಂಡು ತೋರಿಸ್ತೀನಿ ರೀ. ಓಪನ್ ಮಾಡಿಲ್ಲ ಅಂದ್ರೆ ಇಷ್ಟ ತೋರಿಸಿರ್ತೀನಿ. ಸೂಪರ್ ಅಂದ್ರೆ ಸೂಪರ್ ಅದಾವ.
ನೋಡ್ರಿ, ಇದು ಕೊರಿಯರ್ ಹಾಕೋದು ಹೆಂಗೈತೆ ಅಂತಂದ್ರೆ ಮಳೆ ಬರತೈತಿ ರೀ ಜೋರು. ಮಳ್ಯಾಗ ತೋರ್ಸ್ಕೊಂತ ಬಂದ್ವಿ, ತೋರ್ಸ್ಕೊಂತ ಬಂದ್ವಿಲ್ಲ ತಾನು ನಾವು ತೋರ್ಸ್ಕೊಂತ ಬಂದು ಮತ್ತು ಬಿಟ್ರೆ ಈಗ ಯಾಕಂದ್ರೆ ನಾಳೆ ಶನಿವಾರ ಇದು ಐತ್ರಿ, ಏನದು ವರಮಹಾಲಕ್ಷ್ಮಿ ಐತಲ್ರಿ, ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳತ್ತಾರ ಸೀರೆನ. ಎಷ್ಟಿದ್ರು ಕೊಡ್ಬೇಕಂತ ಮಳೆ ಒಳಗೆ ನೋಡ್ರಿ ನಮ್ಮ ಹೆಂಡ್ತಿ ಭಾರಿ ಕಷ್ಟಪಡತ್ತಾಳ್ರಿ. ಓಪ ಅದ್ರ ಸಲ ನಾವು ಊಟ ಮಾಡಿ ಮುಕ್ಕೊಳತ್ತಿದ್ರಿ, ಎಬ್ಬಿಸ್ಕೊಂಡು ಕರ್ಕೊಂಬಂದು ಮತ್ತು ಪೆಂಡಿಂಗ್ ಉಳಿತವ ಬಾ ಇವ ಅಂತೇಳಿ. ಪೋಸ್ಟ್ ಆಫೀಸ್ ಏನೋ ಮೂರು ದಿನ ಸರ್ವರ್ ಇಲ್ಲ ಅಂತ್ರಿ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಪೋಸ್ಟ್ ಆಫೀಸ್ನಾಗ ಎಲ್ಲಿ ಹೋಗಕತ್ತಿಲ್ಲ ರೀ.
ನಿನ್ನೆವು ಯಜಮಾನ್ರು ಹೋಗಿ ಮಾಡಿ ಬಂದಿದ್ರಿ. ಇನ್ನು ಮತ್ತೆ ಉಳ್ದಿದ್ದು ಆರ್ಡರ್ಸ್ ಎಲ್ಲ ಇವತ್ತು ನಾನು ನನ್ನ ಕರ್ಕೊಂಡು ಹೋದರು ಕೊರಿಯರ್ ಆಫೀಸಿಗೆ. ಸಿಕ್ಕಾಪಟ್ಟೆ ಮಳೆ ಒಳಗೆ ಸಿಕ್ಕೊಂಡು ಹೋದ್ವಿ. ನೆಟ್ವರ್ಕು ಪೋಸ್ಟಿನ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಕೊರಿಯರ್ ಆಫೀಸ್ಗೆ ಅಡ್ಡಾಡ್ಬೇಕಾತ್ರಿ. ಬೇಗ ಹೋಗುತ್ತಾ ಕಳಿಸ್ಬಿಡೋಣ ಅಂತೇಳಿ ಬಂದ್ವಿ.
ನೋಡ್ರಿ ಈಗ ಮಳೆ ಅರ್ಧ ತಾಸು ಹತ್ತು ಬರ ಹತ್ತಿ ನಮ್ಮ ಮನ್ವಿತ ಸ್ಕೂಲಿಂದ ಬರ್ತಾನೆ ರೀ. ಅವ ಎಲ್ಲಿ ಎಲ್ಲಿ ಬಿಡ್ತಾರೋ, ಮನೆ ಮುಂದೆ ಬಿಡ್ತಾರೋ ಗೊತ್ತಿಲ್ಲ. ನಾವು ನೋಡ್ರಿ ಬಂದು ಸಿಕ್ಕೊಂಬಿಟ್ಟು ಮಳೆಯಾಗ ಇಲ್ಲಿ. ನಾ ಒಬ್ಬನೇ ಅದು ರೋಡ್ ಹಾಕಿದ್ದೆ ರೀ. ಇದು ಮರಿ ಕರ ಎಲ್ಲ ಕೂಡ ಬಂದಾಗತ್ತೆ ಸಿಕ್ಕಾಕೊಂಡಿಲ್ಲ ಜೋರು ಮಳೆ ಬಂದು.
ಹ್ಞೂ ಮನ್ವಿತ್ ಸ್ಕೂಲ್ ಟೈಮ್ ಆಯ್ತಾ?
ನಾಗ ಆತಲ್ಲ, ಇನ್ನು ಹತ್ತು ನಿಮಿಷ ಐತಿ.
ಐದು ನಿಮಿಷ ಐತೆ.
ಹ್ಞೂ ಇದೇನು ಮಳೆ ನಿಂತ ಕಾಣಿಲ್ಲ ರೀ, ಮನು ಬರೋ ಟೈಮ್ ಆತು.
ಮನ್ವಿತ್ ಬರೋ ಟೈಮ್ ಆಗೈತ್ರಿ. ಈಗ ಅವರು ವ್ಯಾನ್ ಯಾರು ಸ್ವಲ್ಪ ಅಲ್ಲೇ ಇರ್ರಿ ಬರ್ತೀವಿ ಅಂದ್ರೆ ಬಿಟ್ಟು ಬಿಟ್ಟಾರಂತೆ ಸ್ಕೂಲಲ್ಲೇ. ಇಲ್ರಿ ನಾವು ಅಲ್ಲೇ ಬಿಡಕ್ಕೆ ಬಂದೀವಿ ಅಂತಂದು ಅವ್ರು ಕೀ ಹಾಕೊಂಬಂದೀವಿ. ಮಳೆಗೆ ಎಲ್ಲಿ ನಿಲ್ಬೇಕು ಹುಡುಗ, ಜೋರೈತೆ ಮಳೆ ಹಿಂಗಿರ್ತೈತೆ ನೋಡ್ರಿ. ಟೈಮ್ ಟೈಮ್ ಹೋಗಿ ಭಾಳ ರಿಸ್ಕ್ ಅವ್ರಿಗೆ ಕಲ್ಸೋರ್ಗು ಇಂಥ ಕಡೆ ಕಷ್ಟಪಡ್ತೀವಿ.
ಹ್ಞೂ ಇದು ನೋಡ್ರಿ ಇದು.
ನೋಡು ಸೋಗು ಕಾಮಿಡಿ.
ಅವ್ನ ತಲೆಗೆ ಏನೇ ಇಲ್ರಿ, ಹೆಂಗ ಬಂದ್ರಿ ನಾವು ಎಷ್ಟು ಮಳೆ ಆಗತ್ತಂತ ಗೊತ್ತಿಲ್ಲ.
ನಮ್ದ ಜೋರು ಮಾಡಾಗೈತ್ರಿ. ಅಷ್ಟಾಗ ಒಂದು ತಾಸು ಹೊಡಿದ್ರಪ್ಪ ಶಿಸ್ತು ಮಳಿ, ಅರ್ಜಾಳ ಭಾಳ ಇತ್ತು.
ಅವ್ರ ಪಾಪನ ಹೆಲ್ಮೆಟ್ ಅವಾಗ ಹಾಕಿವಿ.
ನಾ ತೋರ್ಸ್ಕೊಂಡು ನಡೀತೈತೆ ಅವ್ನು ಹೆಂಗಾರ ತಲೆ ಇದು ಮಾಡ್ಬೇಕ್ರಿ, ಯಾಕಂದ್ರೆ ಫುಲ್ ನೆಗಡಿ ಐತೆ ಅವ್ನಿಗೆ ಈಗ.
ಹೋಗ್ಬರ್ರಿ, ತಡ
ಐದು ನಿಮಿಷ ಹೋಗ್ತೀವಿ. ಹಾಂ ರೀ. ಹ್ಞೂ ಹೋಗೋಣ್ರಿ ಹೋಗೋಣ್ರಿ, let's go. ಸಿಡ್ಲು
ಸಿಡ್ಲಿ ಸಿಡ್ಲಿ. ಓ ದೊಡ್ಡ ಮಳಿನೇ ಐತಿ.
ನೋಡ್ರಿ ಬಂದ್ವಿ.
ಪೋಸ್ಟ್ ತೋರ್ಸ್ಕೊಂಡ್ ಬಂದೀವ್ರಿ. ನನ್ ಕಂದ ತಲಿ ಒಂದ ಬಚಾವ್, ಪರವಾಗಿಲ್ಲ. ನಮ್ಮಿಬ್ರು ಹೊಡ್ಸಿದ್ರ ಮತ್ತೆ ಅವ್ನು ಅದ್ರಾಗ ಹೆಲ್ಮೆಟ್
ಸೆಂಟ್ರ್ ಕುಂದ್ರಿಸಿದ್ವಿ ಹಂಗಿಬ್ಬರು ನಡುವ.
ತಲೆ ತೋದಿಲ್ರ, ಅವ್ನ ನೆಗಡಿ ಇರೋದಕ್ಕ.
ನೋಡ್ರಿ ನಮ್ಮ ಹಳ್ಳ ಗ ದಬ್ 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 ಹಳೆತೈತೆ ಗಟ್ರ ನೋಡ್ರಿ.
ಹಾ ಬರ್ರಿ
ಓ
ನೋಡ್ರಿ, ನೀರ್ ಹಿಂಗ್ ಬಂದ್ಬಿಟ್ಟೈತಿ, ಇಲ್ಲಿ ನೀರ್ ಬಂದೈತಿ. ಜಸ್ಟ್ ಮಿಸ್, ಗೊತ್ತಾ ಇಲ್ಲ ನೀರ್ ಇಲ್ಲಿ ಒಳಗ್ ಹೋಗಿತ್ತು ಅಂತೇಳಿ.
ಹಾಂ
ನೀರಿಟ್ಟು ಕಾಲ್ ಇಟ್ಟಿದ್ದು ನೀರಾಗ ಹಿಂಗ್ ಬಂದಿ ನಾನು, ಇಲ್ಲೇ ಐತಿ ನೀರು.
ಹಾಂ
ಏನಾಗ್ತಿದ್ದಿ ಇವತ್ತು ಬಿದ್ದಿದ್ದು.
ಟಪ್ ಬಂದಿದ್ದೆ ಅವಾಗ ಬಸ್ನ ಬಿದ್ದು ಬದುಕಿ
ಹಾ ಆಮೇಲೆ ನಾವು ನಾವು ನಮ್ಮ ಲೈಫಲ್ಲಿ ಈ ಥರ ಮಳೆಗೆ ಎಂದೂ ಸಿಕ್ಕೊಂಡಿದ್ದಿಲ್ಲ. ನಾವು ಯಾಕ್ರಿ?
ಮಗನ ಸಂಬಂಧ ಬಂದಿರಿ ನಾವು ಅಲ್ಲಿ ಒಳಗೆ ಬಚ್ಚ ಇದ್ದು ಬಿಡ್ರಿ
ಹಾ ನಾವು ಬರ್ತಿದ್ದಿಲ್ಲ, ತಮ್ಮ ಮನ್ವಿತ ಸಲ ಬಂದಿರಿ ನಾವು. ಮತ್ತೆ ಆ ಹುಡುಗ ಹೆಂಗ್
ಬಂದಿವ್ರಿ. ಇನ್ನೇನು ಬರ್ತಾನ್ರಿ ಅವ.
ಅವ್ನ ಸಲ ಇಷ್ಟೆಲ್ಲ
ಅದಕ್ಕೇನು ಹುಡುಗ ಐಡಿಯಾ ಇಲ್ಲ, ಆಮೇಲೆ ಅವ್ನಿಗೆ ಒಟ್ಟ ಇಲ್ಲಿ ಯಾರು ಪರಿಚಯ ಯಾರ ಜೊತೆ ಮಾತಾಡಂಗಿಲ್ಲ. ಇಲ್ಲಿ ಬಂದು ಎಲ್ಲಿ ನಿಂದ್ರಬೇಕ್ರಿ, ಗೇಟ್ ಬೇರೆ ಕಿಲಿ ಹಾಕೊಂಡು ಹೋಗ್ಬಿಟ್ಟು ನಾವು. ಹಾಗಾಗಿ
ಎಲ್ಲಿ ಚಾಟ್ ಇಲ್ಲ, ಅಟ್ಲೀಸ್ಟ್ ನೀರು ತಂಬಿಡಪ್ಪ ಹೊರಗರ ಅನ್ನಕ್ಕ.
ಇವಾಗ ನಮ್ಮ ಜೊತೆ ಇದ್ದ ಅವ್ನು ಬೈದಿದ್ದಿಲ್ಲ, ಅವ್ನ ಸಲಾಗಿ ಬಂದು ನೋಡ್ರಿ.
ಹಿಂಗಿರ್ತ ನೋಡ್ರಿ, ಏನೋ ಒಂದು ಮಾಡ್ತೀವಿ ಹಂಗ ಸುಮ್ಮನೆ ಕಣ್ಣಿಗೆ ಕಾಣಿಸುತ್ತೆ, ಏ ಹೆಂಗ್ ಬಿಡುತ್ತೆ ಹೆಂಗ್ ಬಿಡುತ್ತೆ ಅಂತೇಳಿ.
ಹ್ಞೂ
ಅದರಿಂದ ಯಾವುದು ಸರಳ ಇರಲ್ರಿ, ಎಲ್ಲ ಕಷ್ಟಪಟ್ರೆ ಸಾಧ್ಯ. ಇಷ್ಟು ರಿಸ್ಕ್ ತಗೋತೀವಿ. ಅದ್ರಾಗ ಆ post issue, post network issue ಇರೋದಕ್ಕೆ ಎರಡು ದಿನ ಒಳ ಒಳ ಅಡ್ಡಾಡೇನ್ರಿ. ಬೆಳಗ್ಗೆ ಬೆಳಗ್ಗಿನ ಹೋಗಿ ಹೋಗಿ ಹತ್ತು ಗಂಟೆಗೆ ಹೋಗಿ.
ಇಡೀ ಇಂಡಿಯಾದಾಗ ಇದನ್ನ ಟೆಕ್ನಿಕಲ್ ವಿಷಯ ಐತಂತ.
ಹ್ಞೂ ಟೆಕ್ನಿಕಲ್ ಇಶ್ಯೂ ಐತಂತ್ರಿ, ಹೋಗೋದು ಬರೋದು ಮಾಡಿ.
ನಾನು ಮೂರು ಸಲ ಅದ್ರಾಡಕಂತ ಬೆಳಗ್ಗೆ ನೋಡ್ಕೊಂಬಾರ್ದು, ಮಧ್ಯಾಹ್ನ ಹೋಗ್ಬಾರ್ದು.
ಇವ್ರಿಗೂ ಕೆಲಸ ಹಚ್ಚಿನಿ, ನಂದು ಕೆಲಸ, ಮನೆ ಕೆಲಸ ಎಲ್ಲ ಅಲ್ಲೇ ನಿಂತೈತಿ. ಆಮೇಲೆ ಒಂದಿಷ್ಟು ಜನ ದಯವಿಟ್ಟು ಒಂದಿಷ್ಟು ಜನ ಆರ್ಡ್ರ್ ಮಾಡ್ತಾರೆ, ಸ್ವಲ್ಪ ಸಿಚುವೇಶನ್ ಅರ್ಥ ಮಾಡ್ಕೋರಿ. ಯಾಕಂದ್ರೆ ಹ್ಞೂ ನಾವು ಹೇಳಿರ್ತೀವಿ ರೀ ಎರಡು ದಿನ ಮೂರು ದಿನ ಹಿಂಗೆ ಬರುತ್ತೆ ಅಂತೇಳಿ. ಆದರೆ ಒಂದು ನಿಮಿಷದ ಇನ್ನೊಂದು ನಿಮಿಷ ಹಂಗೆ ಹೆಂಗೆ ಇರುತ್ತಂತ ಹೇಳೋಕ್ಕಾಗಲ್ಲ ಜೀವನ, ಮನುಷ್ಯನ ಜೀವನ. ಅಂಥದ್ರಾಗ ಇವು ಎಲ್ಲ ಮಳೆ ನೆಟ್ವರ್ಕ್ ಇಶ್ಯೂ ಎಲ್ಲ ನಮ್ಮ ಕೈನೂ ಇರಲ್ಲ. ಸೊ ಈ ಥರ ಟೆಕ್ನಿಕಲ್ ಪ್ರಾಬ್ಲಮ್ ಆದ ನಮ್ಮ ಕೈಲಿ ಏನು ಮಾಡೋಕೆ ಆಗ್ತಿರಲ್ಲ ರೀ.
ಆಮೇಲೆ ಸಿಟಿ ಒಳಗೆ ಇದ್ದಿದ್ದು ಮತ್ತು ಕೊರಿಯರ್ ಮಾಡಿ ಬಂದೀವ್ರಿ ಈಗ.
ಹಾಂ ಹೆಂಗೆ ಪೋಸ್ಟ್ ಕೈ ಕೊಟ್ಟರು ಕೊರಿಯರಿಂದಾದ್ರೂ ಹೋಗ್ತದೆ ಸಿಟಿಯವ್ರಿಗೆ. ಬಟ್ ಈ ಹಳ್ಳಿಯವರು ಎಲ್ಲ ಮಾಡಿರ್ತಾರಲ್ಲ, ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಅವರು ಸರ್ವಿಸ್ ಕೊಡಲ್ಲ ಅಲ್ಲಿ ಊರಿಗೂ ಅಂತಾರ. ಹಾಗಾಗಿ ಸ್ವಲ್ಪ ಅರ್ಥ ಮಾಡ್ಕೋರಿ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಫೋನ್ ನೀರ ತೊಳೆಯಾಕತೈತಿಲ್ಲ ಮಳ್ಯಾಗ.
ನಡ್ಗಾಕತ್ತಿ.
ಹ್ಞೂ ಇಡ್ಲೆ
ಹ್ಞೂ ಹ್ಞೂ ಏ ಇಡ್ರಿ ಅವ್ನಿಗೆ ಪಾಪ.
ಬಂದಿತ್ತಿಲ್ಲ
ಅಲ್ಲಿಂದ ನಾವು ತೋರ್ಸ್ಕೊಂಬಂದೀವಿ ಅವ್ನ ಸಲಗಿ, ಇಲ್ಲಿ ಬಂದು ತೋರಿಸ್ತಾರೆ ನೀವು ಅದನ್ನ.
ಶೂ ಒಳಗೆ ಬಿಟ್ಟು ನಡಿ ತೊಯ್ ತಕಂದ
ಏ ತೊಯ್ತ ಬಂದು ಇಲ್ಲಿ ಬಿಡು ಬಾ ಸೈಡ್. ಏಯ್ ಮತ್ತೆ ಸ್ಕೂಲಿಗೆ ಬೇಗ ಒಣಗಲ್ಲ ಅವು, ಮಳೆ ಒಂದಿಲ್ಲ ಅಲ್ಲ ಬಿಸಿಲು ಒಂದಿಲ್ಲ.
ಬ್ಯಾಗ್ ಇಸ್ಕೊ ಬಾ ನಡಿ.
ಕೊಡಿ ನಾಳೆ ಊರಿಗೆ ಹೋಗ್ತಿಲ್ಲ ಅಂತ, ಊರು ಗಂಟೆ ಅಲ್ಲ ಅಂತ ಅವ್ರ ಪ್ಲ್ಯಾನ್ಯಾಗ ಅವ್ರು ಅದಾರ.
ನಾಳೆ ಮತ್ತೆ ನಾಡ್ದಕ್ಕೆ ಮತ್ತೆ ಹೊಲ್ಸಕ.
ಮಮ್ಮಿ ಬ್ಯಾಗ್ ಪ್ಯಾಕ್ ಮಾಡ್ತು.
ಅಕ್ಕ ನೋಡಲ್ಲಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಮ್ಮೆ ಅಂತ ಇವ.
ನಡಿ ಬರ್ರಿ, ಈಗ ನಡಿ ಬರ್ರಿ. ಇನ್ನು ಕರಿಯರ್ ಎಲ್ಲದಾರೆ ಏನೋ ಅವ್ರನ್ನ ಬಂದಿರ್ ಕರ್ಯಾಕ
ಹಾಂ,
ಮಮ್ಮಿ, ಇದನ್ನ
ಕರ್ಕೊಂಡು
ಕರ್ಯಾರ ಸುಮ್ಮನೆ ಅದಾರೇನು?
ತೋರಿಸಿಲ್ಲ.
ಹಾಂ, ಏ ತುಳಿ ಬಿಡು, ಸುಮ್ಮನೆ ಒರೆಸ್ಬೇಕು ಅದನ್ನ. ಈ ಒಂದು ಸಲ ನೋಡ್ರಿ ಇಷ್ಟೆಲ್ಲ ಮಾಡ್ಕೊಂಬಂದು ತೋರಿಸ್ಕೊಂಡು. ನಾ ಇನ್ನೂ ಡ್ರೆಸ್ ಚೇಂಜ್ ಮಾಡಿಲ್ಲ, ನನ್ನ ಮಗು ಡ್ರೆಸ್
ಶೆಡ್ ಬಂತು.
ಎಲ್ಲಿಂದ ಬಂದ್ರಿ ನೀವು?
ಚೇಂಜ್ ಮಾಡೀನಿ. ಅಲ್ಲಿ ಕೊರಿಯರ್ ಆಫೀಸ್ಗೆ ಹೋಗಿದ್ವಿ ಕಂದ, ಆರ್ಡ್ರು ಕೊರಿಯರ್ ಮಾಡ್ಬರಾಕ. ನೀ ಬರ್ತೀಯ ಅಂತೇಳಿ ಫೋನ್ ಹಚ್ಚಿದ್ವಿ ಡ್ರೈವರ್ಗೆ, ಬಂದೀನಿ ರೀ ನಾ ಅಲ್ಲೇ ಬರ್ರಿ ಮತ್ತೆ ಅಂತಂದ್ರೆ, ನಾವು ಮನ್ಯಾಗ ಇಲ್ರಿ ಅಂದ್ವ್ಯಾ. ಇಲ್ಲಿ ನೋಡ್ರಿ ಮತ್ತು ನಮ್ಮ ಟೈಮಿಗೆ ನಾವು ಕರ್ಕೊಂಡು ಹೋಗಿ ಬಿಡ್ತೀವಿ ಅಂದ್ರೆ, ಮತ್ತು ನಾವು ಬರ್ಲಿಕ್ರ ನೀ ಇಲ್ಲಿ ಮಳೆ ನಿಲ್ತಿದ್ದೆ, ಅಲ್ಲಿ ಎಲ್ಲಿ ನಿಲ್ತಿದ್ದಿ? ಅದಕ್ಕೆ ಮಳೆಗೆ ಬಂದ್ಬಿಟ್ವಿ.
ಮಮ್ಮಿ, ಮತ್ತೆ ಅಲ್ಲಿ ಒಂದು ತೆಗ್ಗಿತ್ತಲ್ಲ, ಅಲ್ಲಿ ಬಾಳ್
ಓಮ ತೆಗ್ಗಿತ್ತಲ್ಲ. ಹಾಂ
ನೀರು ನೀರಷ್ಟದ ವರ್ಷ ಒಂದು ಜರ ಬಿದ್ದಾರ
ತುಂಬಾ ನನ್ನ ತುಂಬಿದೆ
ಹ್ಞೂ
ಓಡಾಡ್ತಾರ ಅವ್ರು.
ಇಲ್ಲ.
ಹ್ಞೂ ಕಂದ, ನೀಲ ಉದ್ದನ್ ಪ್ಯಾಂಟ್ ಹಾಕೋ.
ಮಮ್ಮಿ,
ಹ್ಞೂ ಏನು ಕಂದ?
ಯಾವ ಯಾವಾಗ ಹಚ್ಚಿರು ಡ್ರೈವರ್?
ನಾವು ಹಚ್ಚಿದ್ವಿ,
ನಾ ಹಚ್ಚಿದ್ದೆ ನಾಲ್ಕು ಹತ್ತಕ್ಕೆ ಅಲ್ಲಿ ಸರ್ಕಾರದ ಕಡೆ ಇದೆ ಅಂತಂದ್ರು ಅವ್ರು.
ಕಳಿಸ್ಬೇಡ್ರಿ ಅಲ್ಲೇ ಇಟ್ಕೋರಿ ಅಂತ ಹೇಳಕ್ಕೆ ಹಚ್ಚಿದ್ವಿ ನಾವು. ನಾವು ಬಂದು ಕರ್ಕೊಂಡು ಹೋಕ್ಕೀವಿ, ಕರ್ಕೊಂಬರ್ಬೇಡ್ರಿ ಅಂತೇಳಿ. ಆದ್ರೆ ಅವನು ಇಲ್ರಿ ನಾವು ಬಂದ್ಬಿಟ್ಟಿವಿ ಅಲ್ಲೇ ಅಂತಂದರು. ಹಾಗಾಗಿ ನೋಡ್ರಿ ನಮ್ಮ ಮನೆ ಹೆಂಗೈತಿ, ಅಲ್ಲಿ ಬಟ್ಟಿ ಇಲ್ಲಿ ಬಟ್ಟಿ ಇಲ್ಲಿ ಬಟ್ಟಿ, ದಿನ ಬೆಳಿಗ್ಗೆ ಸ್ವಚ್ಛ ಮಾಡಿರ್ತೀನಿ, ಮತ್ತು ಇಷ್ಟೊತ್ತಿನ ಹಿಂಗೆ ಇರ್ತದೆ.
ಹತ್ತು ನಿಮಿಷ ಆಗಿಲ್ಲ ಇಟ್ಟದು ನೋಡಕ್ಕೆ ಏನೈತಿ, ಮಳೆ ನಿಂತದ ನಾ ಬಂದೀನಿ.
ನೀ ಬರುದು ಅಲ್ಲ, ಎಲ್ಲ ಚಾಳಂದ್ರೆ ಚಲೋ ಅದಾವ, ಅಲ್ಲಿ ಹೋಗಂಗಿಲ್ಲ.
ಹಾಂ ಹಾಂ ಹಂಗ್ರಾ? ಹಾಂ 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 ಹಂಗೆ ಹೋಗೋದಿಲ್ಲ, ಹಂಗೆ ಇರ್ತೈತೆ ಅದು.
ಚಲೋ ಐತಿ ಅಂತ ಬರ್ತಾನ. ಹಾ, ಅದನ್ನ ಹೇಳುದು ಮೊದಲ. ಚಲೋ ಹುಡುಗ ಅದನ್ನ ಪಾಪ. ಕೇಳಿಸಿ ಹೋಗಂದ್ಲು ಬಂದೆ, ಅದನ್ನ ಹೇಳ್ಬಾರ್ದು ನಮಗ.
ಒಗಾತಿ ಕೊಡ್ತಾನು. ಹ್ಞೂ
ಮಳ್ಯಾಗ ಪಾಪ ಥಂಡಿ ಆಗ್ತೈತಿ.
ನಿಮ್ಗೆ ಆದ್ರಿ ಖರ್ಚಾಕೊಳ
ನಂದು ಇದನ್ನ ಹಾ ಅಮ್ಮ ಕೊಟ್ಟ ಕೊಟ್ಟ.
ಕೊಟ್ಟು ಒಂದೇ ನಿಮಿಷ. ನಿಂಗೆ ಅದು ಕೊಳ್ಳ. ಮಳೆಗೆ ನಿಂತ್ರಿ ಅಂಗಡಿಗೆ ಬಂದ್ವಿ, ಚಲೋ ಮಾಡತ್ತೀವಿ. ಆಲ್ರೆಡಿ ಬಂದು ನಿಂತಿದ್ರೆ ಗಿರಾಕಿ. ಈಗ ನೋಡ್ರಿ ಮನೆಗೆ ಬಂದು ಹತ್ತು ಗಂಟೆ ಅದು ಆಗಲೇ ಬಂದೀನಿ ರೀ. ಬಟ್ಟೆ ಯಾವ್ದು ಶಿಲ್ಪ? ಟೊಮೆಟೊ ಹತ್ತುವರೆ ಆತು.
ಬಟ್ಟೆ ಸಂಜೆ ಹೋಗಿನಪ್ಪ ಮಳೆಗಾನ ತಲೆ ಕಟ್ಕೊಂಡು.
ಹೌದನ?
ಹ್ಞೂ
ಮಧ್ಯಾಹ್ನದಾಗ ತೋರ್ಸ್ಕೊಂಡು ಬಂದೀವಿ ರೀ. ನೋಡಿದ್ರಲ್ಲ ವಿಡಿಯೋ ಒಳಗೆ. ಈಗ ಏನು ಮಾಡತ್ತಿ
ಉಪ್ಪಿಟ್ಟು ಮಾಡ.
ಇಷ್ಟೊತ್ನಾಗ?
ಹ್ಞೂ ಬೇರೆ ಏನು ಮಾಡೋಕೆ ಬೇಸರ ಆಗ್ತೈತೆ ರೀ, ಟೈಮ್ ಐತಿ, ಏನು ವಿಡಿಯೋ ಎಡಿಟಿಂಗ್ ಮಾಡಬೇಕು.
ರಾತ್ರಿ ಹೊತ್ನಾಗ ಅಂಗಡಿ ಇಲ್ಲ. ಹ್ಞೂ
ಹನಿ ಒಳಗೆ ಬಟ್ಟೆ ಒಗದ್ರಿ, ಒಗದಾಕಿದೆ.
ಹ್ಞೂ
ಅದು ಸ್ವಲ್ಪ ಅವರಿಬ್ರು ಕಿರಿಕಿರಿ ಭಾಳ ಇತ್ತು.
ಹ್ಞೂ
ಅಮ್ಮರ ಮನೆಗೆ ಹೋಗಿ ಬಂದು
ಹ್ಞೂ
ಮಾಮೂಲಿ ನಮ್ಮ ಕೆಲಸ ಐತಿ ಗೊತ್ತೈತಲ್ಲ, ಅದ್ ಮಾಡ್ಕೊಂಡು ಕುಂತಿದ್ದೆ.
ಹ್ಞೂ
ಈಗ ಅಡ್ಗೆ ಮಾಡತ್ತೀನಿ ನೋಡಿ.
ಹ್ಞೂ
ತಲೆನೋ ಏನು ತಲೆ ತೆಗೆದು ಬಂದೀನಲ್ಲ, ಭಾಳ ಒಂಥರ ಇದೆಲ್ಲ ನೋವು ಆಗತೈತಿ.
ಹ್ಞೂ ಫಸ್ಟ್ ಟೈಮ್ ನಾವಿಬ್ರು ಗಂಡ ಹೆಂಡತಿ ಅದು ಮಕ್ಕಳ ಸಲುವಾಗಿ ಏನಾರು ಮಾಡ್ತಾರೆ ಅನ್ನಕ್ಕೆ ಫಸ್ಟ್ ಎಕ್ಸ್ಪೀರಿಯನ್ಸ್.
ಹ್ಞೂ
ಅದ್ರಾಗಾರ ಆಜು ಬಾಜು ಸ್ವಲ್ಪ ಒಟ್ಟಾರ ಇದು ಪರಿಚಯದವ್ರು ಒಟ್ಟಾರವಾಗಿದ್ರೆ ನಡೀತಿರ್ತೈತಿ.
ಹ್ಞೂ ಕರ್ಕೋರಿ ಅಂತ ಹೇಳಕ್ಕೆ
ನಾವು ಅರಣ್ಯದಾಗಿದ್ದಂಗೆ ಇದ್ದೀವಿ.
ಹಂಗ ಆತ ಮಳಿನ ಲೆಕ್ಕಿಸ್ತಾನ ಬಂದ್ಬಿಟ್ವಿ.
ಬಂದು ಬಂದು ಐದು ನಿಮಿಷ ಆಗಿಲ್ಲ ನಮ್ಮ ಅನುಮಿತಿನ ಗಾಡಿ ಬಂತಿರೋದು. ಇಲ್ಲಾಂದ್ರೆ ನಮ್ಮ ಫ್ಲವರ್ ಮಾರ್ಕೆಟ್ ಅವ್ರು ಇಳಿಸಿ ಹೋಗ್ಬಿಡ್ತಾರೆ.
ಅವರು
ಆಯಗಳು ಮನೆ ಮುಂದೆ ಇಳಿಸಿ ಹೋಗ್ಬಿಡ್ತಾರೆ. ಮತ್ತು ಅವ್ರ ಮುಂದೆ ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ಎಲ್ಲ ಹುಡುಗರನ್ನ ಟೈಮ್ ಟು ಟೈಮ್ ಮನೆಗೆ ಕಳಿಸ್ಬೇಕಾಗಿರ್ತೈತೆ ಅವರು.
ಹ್ಞೂ ಹ್ಞೂ ಇಲ್ಲ ಹುಡುಗ ತೋಚ್ಕೋತಿತ್ತು, ಏನು ಚಾಟ್ ಇಲ್ಲ ನೀನು ನಿಂತನ್ ಬಿಡ ಅನ್ನಕ.
ಹಾಗಿದ್ದು ಎಷ್ಟೊತ್ತನ ಇವರು ಆರ್ಡರ್ ತೊಗೊಂಡು ಬಿಜಿ ಇದ್ರಂತ್ರಿ. ನಾನು ಈ ಥರ ಸ್ವಲ್ಪ ಲೇಟಾಗಿ ಬನ್ನಿ. ಟೈಮ್ ನೋಡಿರಿ ಕರೆಕ್ಟ್ ಹತ್ತುವರೆ ಆಗೈತಿ. ಈಗ ನಮ್ಮ ತನು ಸ್ವಲ್ಪ ಏನೋ ಜಾಗ ಮಾಡಿ ಊಟ ಮಾಡಿ ಮಕ್ಕೊಂದನ್ರಿ. ನಮ್ಮ ಮನೆ ಹೋಮ್ವರ್ಕ್ ಮುಗಿಸಿ ಜಸ್ಟ್ ಫೋನ್ ಹಿಡ್ಕೊಂಡಾನ ನೋಡಿ. ಕೆಲಸ ಅದು ಇದು ಎಲ್ಲ ಹಾಗೆ ಬೈತೈತಿ. ನೀರು ಹಾಕತ್ತಿ ಬಿಸಿನೀರು
ಹ್ಞೂ ಬೇಗ ಆಗ್ಬೇಕಲ್ಲ ನೋಡಲ್ಲ. ಈಗ ರವೆ ಹಾಕ್ಬಿಡ್ತೀನಿ, ಕುದಿ ಬಿತ್ತು
ತಂದೆ ಅಲ್ರಿ. ಈಗ ಈಗ ತಂದೆ ಅಲ್ರಿ, ತಂದೆ ಬಿಸಿ ಬಿಸಿ ಉಪ್ಪಿಟ್ಟು ತಿಂದ್ರಾತು. ಡಾಣಿ ಇದಾವ್ರಿ ಮೊನ್ನೆ ಪಕ್ಕಿರ ಪಸ್ ಬಿಟ್ರು ಆತನ ದಾಣಿ ಇದಾವ. ಖಾರನ ಹಾಕ್ಕೊಂಡು ಹ್ಞೂ ರೀ, ಅದೊಂದು ಎಮರ್ಜೆನ್ಸಿ ಅಡುಗೆ ಮಾಡತ್ತಾರ ಈಗ.
ನೋಡ್ರಿ. ನಮ್ಮ ಯಜಮಾನ್ರು ಎಷ್ಟೋ ದಿನಗಳ ನಂತರ ವಾ ನನ್ನ ಗಂಡ ನಂಗೆ ವಾಪಸ್ ಸಿಕ್ಕ ನನಗೆ ಫೀಲ್ ಆಗೈತ್ರಿ. ಅಡ್ಗೆ ಮನೆಗೆ ಬಂದಾರ, ಖುಷಿಯಿಂದ ಲಾಗ್ ಹಿಡಿಯಾಕತ್ತಾರ.
ನಾನು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಟಮಾಟಿ ನೆಚ್ಕೊಟ್ಟೀನಿ ರೀ.
ಹ್ಞೂ
ಬಂದು ಆಟ್ ಹೆಲ್ಪ್ ಮಾಡಿದಂತ ಆಟ್ ಮಾಡತ್ತ, ಇಲ್ಲಾಂದ್ರೆ ಫೋನ್ ಕುಂತು ಬಿಡ್ತಾಳೆ ರೀ. ಮತ್ತು ದುಡಿಮೆ ಐತಲ್ಲ ರೀ ಅವ್ರದ್ದು.
ಹಂಗೇನಿಲ್ರಿ, ಎಲ್ಲ ಸುಳ್ಳು ಸುಳ್ಳು ಮಾತಾಡ್ತಾರೆ. ಅಡಿಗೆ ಮನೆಗೆ ಒಟ್ಟ ಬರಂಗ ಬಂದಿಲ್ಲ ಅವರು, ಒಟ್ಟ ಒಟ್ಟ ಬಂದಿಲ್ಲ.
ಹ್ಞೂ
ಅವ್ರನ್ನ ಖಾಲಿ ಇರ್ತಿದ್ದೆ ಬಂದ್ ಮಾಡ್ಬೇಕು.
ನಂದು ಬಿಜಿ ಅದೇನು ರೀ. ನನಗೆ ಮೊದಲೇ ಕೆಲ ಮಧ್ಯಾಹ್ನ ರಶ್ ಎಲ್ಲ ಹೋಗತ್ತೆ ಅಂತಂದ್ರೆ ಇರೋದ ಒಂದು ತಾಸು ಒಳಗೆ ಈಕಿ ಕೊರಿಯರ್ ಆಫೀಸ್ಗೆ ಪೋಸ್ಟ್ ಆಫೀಸ್ಗೆ ಕರ್ಕೊಂಡು ಹೋಗಲ್ಲ ರೀ, ಅಲ್ಲಿ ಹೋಗ್ಬಿಡ್ತದೆ ನನ್ನ ಟೈಮ್. ಹಾಗಾಗಿ ನಂಗೆ ಒಟ್ಟು ರಶ್ ಸಿಗಲ್ದಾಗೈತಿ. ಅದಕ್ಕೆ ನಾನು ಅಡಿಗೆ ಮನೆಗೆ ಬರಾಕತ್ತಿಲ್ಲ ರೀ. ಹಿಂಗದ ವಿಷಯ. ಏನು ಹೇಳ್ತಾವೆ ನೋಡ್ರಿ ಈಕಿ ಹಂಗೆ ಒಟ್ಟು. ನಾಳೆ ಮೇಡಮ್ ಅವ್ರು ತವ್ರ ಮನೆಗೆ ಹೊಂಟಾರೆ. ಫುಲ್ ಖುಷಿ ಎಕ್ಸೈಟ್ಮೆಂಟ್ ಒಳಗೆ ಈ ಖುಷಿ ಖುಷಿಯಿಂದ ಮಾತಾಡ್ಸಕತ್ತಾಳ್ರಿ.
ಹಂಗೇನಿಲ್ರಿ, ನಾವು ಯಾವಾಗಲೂ ಒಂದೇ ಥರ ಇರ್ತೀವಿ.
ಹೆಂಗೆ ಐತ್ರಿ ಅದು.
ಇಲ್ಲಿ ಇದ್ರೇನೋ, ತವ್ರ ಮನೆಗೆ ಇದ್ರೇನೋ, ಎಲ್ಲಿದ್ರೇನೋ.
ತವ್ರ ಮನೆಗೆ ಹೋದಾಗ ಎಲ್ಲರೂ ಖುಷಿನೇ ಬಿಡು, ಹೆಂಗಾರ ಹಾಕಿರಲಿ ತವ್ರ ಮನೆ ಎನ್ಸ್ಕೊಂಡಿರ್ತದ.
ಹ್ಞೂ
ಹ್ಞೂ
ನೋಡ್ರಿ, ಉಪ್ಪಿಟ್ಟು ರೆಡಿ ಆಯ್ತು. ಏನು ಮಾಡಿದ್ರಿ, ಟೈಮ್ ಹೆಂಗೆ ಬರ್ತಾ ಹಂಗೆ ಹೋಗ್ಬೇಕು.
ಹ್ಞೂ
ಆದ್ರೆ ತರಕಾರಿ ಉಪ್ಪಿಟ್ಟು ರೀ, ಹಂಗೆ ಉಪ್ಪಿಟ್ಟಲ್ಲ, ತರಕಾರಿ ಇತ್ತು, ತರಕಾರಿ ಉಪ್ಪಿಟ್ಟು ಮಾಡೀನಿ.
ಹ್ಞೂ
ಸಂಜೆ ಸ್ನ್ಯಾಕ್ಸ್ ಮಾಡೋದಿತ್ತು ಐಡಿಯಾ. ಈ ಮಳೆ ಬಂದು ಸ್ವಲ್ಪ ತೋರ್ಸ್ಕೊಂಬಂದು ಎಲ್ಲರ ತಲೆನೋವು ಅದು ಇದು ಮೂಡ್ ಅಪ್ಸೆಟ್ ಆಯಿತು. ಹಂಗೆ ಅಜ್ಜಿ ಮನೆಗೆ ಹೋದೆ, ಅದನ್ನ ಹಾಕಿ ಈಗ ಊಟ ಆಯ್ತು ರಾತ್ರಿಗೆ ಉಪ್ಪಿಟ್ಟು.
ಹತ್ತು ನಿಮಿಷ ಆಗತ್ತೆ, ಇಪ್ಪತ್ತಕ್ಕೆ ಇಟ್ಟಿದ್ದೆ, ಹತ್ತು ನಿಮಿಷ ಆತು. ಮತ್ತು ಆಳ್ಬೇಕಲ್ಲ ಇರ್ತದೆ ಸ್ವಲ್ಪ ಹಳ್ಳಿ.
ಹದಿನೈದು ನಿಮಿಷ.
ಹ್ಞೂ
ಅವರಿಬ್ಬರು ಎಂಟು ಗಂಟೆಗೆ ಉಂಡಿದ್ರು ಬೀಟ್ರೂಟ್ ಅನ್ನ.
ಹ್ಞೂ
ಎಂಟು ಗಂಟೆಗೆ ಮಕ್ಕೊಳಕತ್ತಿದ್ದ.
ಹ್ಞೂ
ಅವಾಗ ಅವ್ನ್ಗೆ ಬೀಟ್ರೂಟ್ ಅನ್ನ ಊಟ ಮಾಡಿಸಿದ್ದೆ, ಮಾಡ್ಸೆ ಕರ್ಕೊಂಡು ಹೋಗಿದ್ನೆ ಅಲ್ಲಿ ಅಜ್ಜಿ ಮನೆಗೆ.
ಹೌದನ, ಅದಕ್ಕೆ ಮಕ್ಕೊಂಡ ನಾವು.
ಹ್ಞೂ ಅದಕ್ಕೆ ಬಂದು ಗಪ್ಪನ ಮಕ್ಕೊಂಡತ್ತ. ಮಧ್ಯಾಹ್ನ ಉಂಡಿಲ್ಲೇನಾ ಹಸಿವಿಗೆ ಕಿರಿಕಿರಿ ಮಾ ಎಂಥ ಕಿರಿಕಿರಿ ಕೊಡ್ತಂತನು
ಹ್ಞೂ
ಹೇಳೋದಿಲ್ಲ ಹಸಿವಾಗೈತೆ ಅಂತೇಳಿ ಸುಮ್ಮನೆ ಜಗಳ ಮಾಡ್ತತಿ. ಎರಡೇಟ್ ಹೊಡೆದೆ ಇವತ್ತು, ನಂಗೆ ಬೇಜಾರತ್ತ. ಆಮೇಲೆ
ನಿಮ್ಮ ಮಂಡಿದ ಹುಡುಗ್ರು ಹಂಗೆ ಏನು ಮಾಡಕ್ಕೆ ಬರಂಗಿಲ್ಲ.
ಏನು ಸಾಮಾನು ಎಲ್ಲಿದ್ದದ್ದು ಅಲ್ಲಿ ಇರಲ್ಲ ನೋಡು.
ಅದನ್ನ ಇರ್ಬೋದು, ಭಾಳ ಕೆಟ್ಟ ಇದು ಅದ, ನನಗೂ ಆಗಂಗಿಲ್ಲ.
ಹಾಂ, ಕೆಟ್ಟ ಚಾಳೆ ನಂಗೆ ಅವನಲ್ಲಿ, ಆ ಹುಡುಗನಲ್ಲಿ ಎಲ್ಲನೂ ಒಗ್ಯಕ್ಕೆ ಹಚ್ಬಿಡ್ತಾನೆ. ಹೋಯ್ತೇನ್ರಿ ಮನೆ ಮಾತ್ರ, ಸ್ಕೂಲ್ನಾಗ ಮಾತ್ರ.
ನಾನಿಂಥ ಹುಡುಗರು ನೋಡಿ ನನಗೆ ಅಂಗಡಿ, ನಮ್ಮ ಅಂಗಡಿ ಬಾಜು ಒಂದು ಅಂಗಡಿ ಇತ್ತು ಅವಾಗ, ಅವ್ರ ಹುಡುಗನ ಹಿಂಗೆ ಮಾಡ್ತೈತೆ.
ಹ್ಞೂ
ನಿಮ್ಮ ಮನ್ಯಾಗ ಈ ಥರ ಹುಡುಗರು ಅದಾರೇನು ರೀ? ಸಿಟ್ಟು ಬಂದಾಗ ಏನು ಸಿಗುತ್ತೆ ನಾನು ಏನು ನೋ ಎತ್ತ ಅಂತ ಏನು ನೋಡಂಗಿಲ್ಲ, ಒಗದಾಡಿ ಬಿಡುದ್ರಿ, ಕೆಡೋದು ಹಾಳು ಮಾಡೋದು ಬೇಕಂತ ಮುದ್ದಾಮ್.
ಆದ್ರೂ ಭಯ ಐತಿ ಯಾವತ್ತಮ್ಮ ನೀವು ಹೊಡೆದ್ರಲ್ಲ ಜೋರಾಗಿ ಮೊಬೈಲ್ ಹೋಗಲ್ಲ, ನುಸಿಟತನ ಅದಕ್ಕೆ ಭಯ ಐತಿ.
ಹ್ಞೂ ಹ್ಞೂ ಭಯ ಪಡಿಸ್ಬೇಕಲ್ಲ ಅವನ್ನ.
ಮಿಕ್ಕಿದಿಂದವನ್ನೆಲ್ಲ ಹೋಗಿದ್ದಾನ ಅಂತ ಎದುರು ಬೆಲೆ ಬಾಳೋ ವಸ್ತು ಹೋಗಲ್ರಿ, ಭಯ ಐತಿ.
ಹ್ಞೂ ಹ್ಞೂ
ಇಂಥವನ್ನ ಹರೋತಾನ,
ಏನು ಜಗ್ಗಿ ಆಡೋದು ಕೆಡವರ್ ಕೆಲಸ ಹಚ್ಚೋದು ಒಟ್ಟು ಅವ್ನ ಸಿಟ್ಟನ್ನ ಕಡಿಮೆ ಮಾಡ್ಕೊಳಕ್ಕೆ ಹಂಗೆ ಮಾಡ್ತಾನೆ ಇವನು ದುಗ್ಸೋದು.
ಇವ್ನ್ ಹೊಡ್ಯೋದು ನನಗೆ ಹೊಡ್ಯೋದು ಹಂಗೆ ಮಾಡ್ತಾನ. ಹಾಗಾಗಿ ಊಟ ಮಾಡಿಸಿದ್ದೆ. ಅಲ್ಲಿ ಅಲ್ಲೇ ಮಕ್ಕೊಳಕತ್ತಿದ್ದ. ಮತ್ತೆ ಎತ್ಕೊಂಬರಕ್ಕೆ ಅಷ್ಟು ಬೇಡ ಬಾ ಹೋಗ್ಬಿಡೋಣ ಅಂತ ಕರ್ಕೊಂಬಂದು ಬಂದೆ ಮಕ್ಕೊಂಡ.
ನಾನು ಶಾರ್ಟ್ ಹಾಕಿ ನಾನು ಕಾಲು ಒರ್ಸಕ್ಕೆ ನೀರು ಬಂದುಬಿಡಿತಲ್ರಿ ಮಧ್ಯಾಹ್ನದಾಗ ಇಲ್ಲಿ.
ಮತ್ತು ಅಷ್ಟು ಬಟ್ಟೆ ಹೊರಗೆ ಹಾಕಿವೇನು ತೋದವು, ಅದಕ್ಕೆ ಅದನ್ನ ಹಾಕಿದೆ.
ಏನು ವರ್ಷ ಒಂದು ವರ್ಷಕ್ಕೆ ಇದು ಮಾಡ್ಬಿಡು, ಅಲ್ಲೇ ಒಂದು ಸ್ವಲ್ಪ ಹರ್ದತ್ತದು.
ಹ್ಞೂ
ನಮ್ದು ಆರ್ಡ್ರ್ ಯಾವಾಗ ಹೋಗುತ್ತೆ ಅಂದ್ರೆ ಇದು ರೆಸ್ಪಾನ್ಸ್ ಮಾಡಾಕತ್ತಿಲ್ಲ. ಹೊಟ್ಟೆ ಮೇಲೆ ಐತಿ, ರೊಕ್ಕ ಹೊಳ ಬರುತ್ತೆ ಡಮ್ ಆಗುತ್ತೆ ಅಂತೇಳಿ. ನಾಳೆ ದಿವ್ಸ ಟೈಮ್ ಕೊಟ್ಟರೆ ನೋಡ್ಬೇಕು ರೀ.
ನಿಮ್ಮ ಮುಂದೆ ಎಲ್ಲ ಕೆಲಸ ಅದು.
ಏನೇ ಮಾತಾಡ್ಬೇಡ ಅದ್ರ ಬಗ್ಗೆ, ನಾಳೆ ದಿವ್ಸ ತಡಿ, ಒಂದು ಟೈಮ್ ಮುಗಿದ್ಮೇಲೆ ಮಾಡೋಣ ಅಂತ.
ಸರಿ ಉಂಡ್ರಿ.
ಈಗ ಬಂತಾನೆ ಇದು
ಹ್ಞೂ ಇವತ್ತು ಮುಂಜಾನೆ ಬಂದೆಲ್ಲ ಈಗ ಬಂದೈತ.
ಬಂದು ಹೆಂಗೆ ಗೇಟ್ ಸಪ್ ಮಾಡ್ತೈತೆ ನೋಡೋದು.
ಹಾಂ ಕೊಡೋವರೆಗೆ ಹೋಗೋದಿಲ್ಲ, ಸೌಂಡ್ ಮಾಡ್ತೈತಿ. ತಂತಡಿ ನಿನ್ನಿಂದ ಕಾಯಕತ್ತೀನಿ ಅದಕ್ಕೆ ಹಾಕಕ್ಕೆ ಒಂದಿಷ್ಟು ತೆಗೆದು.
ಹ್ಞೂ
ಪರೋಟ ಮಾಡಿರ್ತಂದರು.
ಹ್ಞೂ
ಬಟ್ಟೆ ಜಾಗ ಗೇಟ್ಗೆ ಹಾಕ್ಬೇಡ್ರಿ ಅಂತೀರಿ ನೀವು, ಭಾಳ ಜನ ಕಮೆಂಟ್ ಮಾಡ್ತಿದ್ರಿ. ನಮ್ಮ ಕಡೆ ಜಾಗ ಇಲ್ರಿ, ಅಲ್ಲೇ ಹಾಕಿದ್ರೆ ಜಲ್ದಿ ಆರ್ತಾವ ಅಂತೇಳಿ ಹಾಕ್ತಾರೆ. ಇದು ಮಾತ್ರ ಬೆಳಗ್ಗೆ ತಪ್ಪಿದ್ರೆ ಸಾಯಂಕಾಲ ಬರ್ತಾನೆ.
ಹ್ಞೂ ಮತ್ತು ಒಂದೊಂದು ಸರಿ ಬೇಗ ಬರುತ್ತೆ ಪೂಜೆ ಬರೋ ಟೈಮ್ನಾಗ.
ಹ್ಞೂ ಹ್ಞೂ
ಒಂದು ಸರಿ ಮನು ತನು ವ್ಯಾನ್ ಬರೋ ಟೈಮ್ನಾಗ ಇಲ್ಲಿ ನಿಂತಿರ್ತಲ್ಲ ಅವಾಗ ಬರ್ತೈತಿ.
ಹ್ಞೂ
ಎಷ್ಟು ಚಂದ ದಾರಿ ಬಿಡ್ತೈತಿ, ನಾವು ಅಂಜುತ್ತೀವಿ ಎಲ್ಲಿ ಗೊತ್ತೈತಿ ಏನಂತ ಅಂಜಕತ್ತಿದ್ರ ಎಷ್ಟು ಚಂದ ದಾರಿ ಬಿಡ್ತೈತಿ ಅದು ಹೋಗಾಕ.
ಹ್ಞೂ ಹ್ಞೂ
ಕೈಯಾಗ ಟಿಫನ್ ಬ್ಯಾಗ್ ಇರುತ್ತಿಲ್ಲ, ಮತ್ತೆ ಒಟ್ಟ ಬಾ ಹಾಕಲ್ಲ, ಸೈಡ್ ಇರ್ತೈತಿ.
ಹ್ಞೂ ನೀವು ಊರಿಗೆ ಹೋದಾಗ ಬೆಳಗ್ಗೆ ಎಂಟುವರೆಗೆ ನಾ ಯಾವಾಗ ಒಂದು ದಿವ್ಸ ಮನೆಗಿದ್ದಾಗ ಹಿಂಗೆ ಎಷ್ಟು ಅನ್ಕೊಂಡು ಕೋಡಿಲಿ ಹೆಂಗೆ ಸೌಂಡ್ ಮಾಡ್ತಿತ್ತು ನೋಡೋದು,
ಹ್ಞೂ ಹ್ಞೂ ಕೋಡಿಲ್ಲ ಸೌಂಡ್ ಮಾಡ್ತೈತಿ.
ಸೇಮ್ ಮನುಷ್ಯರು ಬಂದು ಸೌಂಡ್ ಮಾಡ್ದಂಗೆ ಆಕಿತ್ತು.
ಸ್ನೇಹಿತರೆ, ಹಾಗೆ ನಿನ್ನೆ ಅಲ್ಲಿ ಪೋಸ್ಟಿಂದ ಅದೆಲ್ಲ ಮುಗಿಸ್ಕೊಂಡು ನಮ್ಮದು ಪ್ಲ್ಯಾನು ಟೈಲರ್ಗೆ ಬ್ಲೌಸ್ ಎಲ್ಲ ಕೊಟ್ಟಿದ್ವಿ, ಇಸ್ಕೊಂಬರೋದಿತ್ತು. ಆದ್ರೆ ಮಳೆ ಬಂದಿದ್ದಕ್ಕೆ ಹಂಗೆ ತೆಗ್ ಬಂದ್ವಲ್ರಿ. ವಾಪಸ್ ಯಜಮಾನ್ರು ಮಳೆ ನಿಂತ ಮೇಲೆ ರಾತ್ರಿ ಹೋಗಿ ಇಸ್ಕೊಂಡು ಬಂದರು. ಹೊಸ ಎರಡು ಬ್ಲೌಸು ಹೊಲ್ಸೀನಿ ರೀ, ಹೆಂಗೈತೆ ಅಂತ ನೋಡ್ರಿ. ಆದ್ರೆ ಈಗೆಲ್ಲ ಟ್ರೆಂಡ್ ಐತಲ್ರಿ ರಾಯಲ್ ಬ್ಲೂ, ಅದ್ರ ಜೊತೆಗೆ ವೈಟ್ ಎಂಬ್ರಾಯ್ಡ್ರಿ ಬ್ಲೌಸು ಅದು. ಮತ್ತು ಇನ್ನೊಂದು ನಮ್ಮ ಸಬ್ಸ್ಕ್ರೈಬರ್ ನಮ್ಮ ವ್ಯೂವರ್ ಶ್ರದ್ಧಾ ಅಕ್ಕ ಅಂತೇಳಿ ಬೆಂಗ್ಳೂರಿಗೆ ಹೋಗಿದ್ವಲ್ರಿ, ಅವ್ರ ಮನೆ ಓಪ್ನಿಂಗಿಗೆ ದೀಡ್ ವರ್ಷ ಆತು ಹತ್ತತ್ರ. ಆ ಅಕ್ಕ ಕೊಟ್ಟ ಸೀರೆ ಬ್ಲೌಸ್ <laughs> ಇವತ್ತು ಇವ ರೆಡಿ ಆತು ರೀ ದೀಡ್ ವರ್ಷಕ್ಕೆ. ಅದನ್ನು ನಮ್ಮ ನನ್ನ ತವ್ರ ಮನೆ ಗೃಹ ಪ್ರವೇಶಕ್ಕೆ ಉಟ್ಕೋತೀನಿ ರೀ. ಹಾಗಾಗಿ ಈ ಬ್ಲೌಸ್ ಹೊಲಿಸ್ಕೊಂಡೆ ನೋಡ್ರಿ. ಇದು ಅದೇ, ಇದು ಪಿಂಕ್ ಕಲರ್ ಸೀರೆ. ಇದಕ್ಕೆ ಅದ್ರ ಬಾರ್ಡ್ರು ಗ್ರೀನ್ ಐತ್ರಿ, ಸೆರಗು ಬಾರ್ಡ್ರು. ಹಾಗಾಗಿ ಗ್ರೀನ್ ಕಲರ್ ಬ್ಲೌಸ್ ಐತೆ ಅದಕ್ಕೆ. ಯಾವುದೇ ರೀತಿ ಇದನ್ನ ಹಿಡಿಸಿಲ್ಲ, ಡಿಸೈನ್ ಗಿಸೈನ್ ಮಾಡ್ಸಿಲ್ಲ ರೀ. ಅದ್ರ ನೋಡ್ರಿ ಬ್ಯಾಕ್ ಸೈಡ್ ನೆಕ್ ಸ್ವಲ್ಪ ಡೀಪಾಗಿ ಇಡ್ಸೀನಿ, ಫಿಟ್ ಕರೆಕ್ಟಾಗಿ ಕೂಡ್ತೈತಿ ಅಂತೇಳಿ. ಇದನ್ನು ಹಿಂಗೆ ತೋರ್ಸೋಕ್ಕಿಂತ ಉಟ್ಕೊಂಡಾಗ ತೋರಿಸಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಚಂದಾಗೈತಿ, ಚಂದ ಹೊಲ್ದಾರ.
ನೆಕ್ಸ್ಟು ಇದೆಲ್ಲ ನಮ್ಮ ಗೃಹ ಪ್ರವೇಶ ಪ್ರವೇಶಕ್ಕೆ ತಯಾರಿ ರೀ. ಇದು ಅಂತೂ ನೋಡ್ರಿ ಏನು ಮಸ್ತಾಗೈತೆ ಅಂತೇಳಿ. ಟ್ರೆಂಡಿಂಗ್ ಸೀರೆ ಮತ್ತು ಜಂಪರ್ ಬ್ಲೌಸ್ ನೋಡ್ರಿ, ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಎಷ್ಟು ಚಂದ ಹೊಲ್ದಾರ ನೋಡ್ರಿ. ಸಿಂಪಲಾಗಿ ಹೊಲ್ಸೀನಿ, ಮಾಮೂಲಿ ಇಷ್ಟ ಅದು ತ್ರೀ ಫೋರ್ತ್ ತೋಳು, ಆಮೇಲೆ ಮಾಮೂಲಿ ಸ್ಕ್ವೇರ್ ನೆಕ್ ಇಡ್ಸೀನಿ ಅಷ್ಟೇ ರೀ. ಯಾವ ಮುತ್ತಿಲ್ಲ, ಯಾವ ಕಟಿಂಗ್ ಇಲ್ಲ, ಯಾವ ಇದನ್ನೇ ಇಲ್ಲ, ಈ ಥರ ಆಗೈತಿ. ನಂಗೆ ಇಷ್ಟ ಆಗಿದ್ದು ಈ ಬ್ಲೌಸ್ ಕ್ವಾಲಿಟಿ ರೀ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಐತಿ ನೋಡ್ರಿ. ಅಲ್ಲಿ ಡಿಸೈನ್ ಇದ್ರದ್ದು ಹೆಂಗೈತಿ, ಹಾಗೆ ಸ್ವಲ್ಪ ನೀಟ್ ಕ್ವಾಲಿಟಿ ರೀ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಐತಿ. ಯಾರೆಲ್ಲ ರಾಯಲ್ ಬ್ಲೂ ಸೀರೆ ತೊಗೊಂಡ್ರೆ ಅವ್ರಿಗೆ ಈ ಜಂಪರ್ ನೋಡಿರ್ತೀರಿ, ಗೊತ್ತಿರುತ್ತೆ ಹೆಂಗೈತೆ ಅಂತೇಳಿ. ಎಷ್ಟು ಮಸ್ತ್ ಐತಿ ನೋಡ್ರಿ, ಹಾಕೋಣ ಅಂತೂ ಇನ್ನೂ ಲುಕ್ ಕಾಣ್ತೈತಿ ಆ ಸೀರೆಗೆ. ಇದೊಂದು ಬ್ಲೌಸ್ ಇದ್ರೆ ಸಾಕ್ರಿ, ಎಲ್ಲ ಸೀರೆನೂ ತೊಗೊಂಡು ತೊಗೊಂಡು ಹಾಕೋಬೋದು. ಹಾಗಾಗಿ ಒಂದು ಬಿಟ್ಟಿದ್ದು ಬಿಟ್ಟು ಇದೊಂದು ಬ್ಲೌಸ್ ರೆಡಿ ಮಾಡ್ಸೋಣ. ಅದು ನಮ್ಮ ಯಜಮಾನ್ರು ಒತ್ತಾಯಕ್ಕೆ ಒಂದು ಬ್ಲೌಸ್ ಹೊಲ್ಸ್ಕೊ ನೀ, ಅದ್ರಾಗ ಒಂದು ಹೊಲ್ಸ್ಕೊ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತಾ ಮ್ಯಾಚ್ ಆಗುತ್ತಾ ಅಂತ ಅನ್ನೋರು. ಫಸ್ಟ್ ಟೈಮ್ ರೀ ನಾನು ಸ್ವಲ್ಪ ಡೀಪ್ ಇಳ್ಸಿದ್ದೀನಿ ಹಿಂದೆ, ಇಷ್ಟು ಇಡ್ಸಲ್ಲ ನಾನು, ನೋಡೋಣ ಹೆಂಗೆ ಕಾಣತ್ತೆ ಏನಂತೇಳಿ. ಅದ್ರಾಗ ಗನ್ನ ಚಂದ ಐತಿ, ಈ ಥರ ಐತೆ ನೋಡಿರಿ. ಆಮೇಲೆ ಯಾರಿಗೆಲ್ಲ ಅದು ರಾಯಲ್ ಬ್ಲೂ ಸ್ಯಾರಿ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಸೀರೆ ಐತೆ ನಮ್ಮದು, ಆ ಸೀರೆ ಮತ್ತು ಅದ್ರ ಜೊತೆಗೆ ಈ ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ ಬರ್ತೈತಿ. ಯಾರಿಗೆಲ್ಲ ಬೇಕು ಪಟ ಪಟ ಬುಕ್ ಮಾಡ್ಕೊಳ್ರಿ. ಮತ್ತು ರೀಸ್ಟಾಕ್ ಆಗೈತಿ ಬೇಗ ಬೇಗ. ಈಗ ಒಂದು ಎರಡು ಮೂರು ದಿನದ ನೆಟ್ವರ್ಕ್ ಪ್ರಾಬ್ಲಮ್ ಐತಿ ಪೋಸ್ಟಿಂದು, ಸೊ ಡಿಲೇ ಆಗೈತಿ. ಅದು ಬಿಟ್ರೆ ಎರಡು ಮೂರು ದಿನದಾಗ ಹೋಗ್ಬಿಟ್ಟೈತಿ. ಮೊದಲೆಲ್ಲ ಬುಕ್ ಮಾಡಿದವ್ರಿಗೆಲ್ಲ ಎರಡೆರಡು ದಿನದಾಗ ಹೋಗೈತೆ ರೀ, ತುಮಕೂರು ಮಂಗಳೂರು ಅಲ್ಲೆಲ್ಲ. ಹಾಗಾಗಿ ನೆಟ್ವರ್ಕ್ ಇಶ್ಯೂ ಇದ್ದಾಗ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ರೀ, ಯಾಕಂದ್ರೆ ನಮ್ಮ ನಮ್ಮಿಂದ ಏನು ತೊಂದರೆ ಆಗಿರಲ್ಲ, ನೆಟ್ವರ್ಕ್ ತೊಂದರೆ ಇದ್ದಾಗ ಲೇಟ್ ಆಗುತ್ತೆ. ಆ ಥರ ಆದವರು ದಯವಿಟ್ಟು ಕ್ಷಮಿಸ್ರಿ. ನೋಡಿ ಸೂಪರಾಗೈತಿ, ನಂಗಂತೂ ಭಾಳ ಇಷ್ಟ ಐತಿ. ನೋಡೋಣ ರೀ ಎದ್ದು ಬಿಡ್ತೀನಿ ಏನು ಗೊತ್ತಿಲ್ಲ, ಆದ್ರೆ ಆ ಸೀರೆಗೆ ಪಿಕಪ್ಪಲ್ಲಿ ಏನು ಮಾಡೋಕ್ಕಾಗಿಲ್ಲ. ಒಟ್ಟಿನಲ್ಲಿ ಬ್ಲೌಸ್ ರೆಡಿ ಮಾಡೀವಿ ಅಷ್ಟೆ. ಹಿಂಗೈತೆ ನೋಡ್ರಿ ನಮ್ಮ ತವ್ರ ಮನೆ ಗೃಹ ಪ್ರವೇಶದ ತಯಾರಿ ನಂದು. ಓಕೆ ಸ್ನೇಹಿತರೆ, ಈ ಲಾಗು ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತು ನಾಳೆಯಿಂದ ಲಾಗು ತವ್ರ ಮನೆ ಲಾಗ್ಸ್ ಬರ್ತಾವು. ಹಂಗಂದು ಸೀರೆ ಕೊಡಲ್ಲ ಅಂದರೆ ಆರ್ಡ್ರ್ ಕೊಡ್ಬೇಕಾ ಬೇಡ ಅಂತೇಳಿ ಕೇಳ್ಬೋದು. ಸೀರೆ ನೀವು ಆರ್ಡ್ರ್ ಮಾಡ್ಕೋರಿ. ಇಲ್ಲಿ ನಮ್ಮ ಯಜಮಾನ್ರು ಇರ್ತಾರೆ, ನಾಳೆ ಒಂದಿನ ಸಾಧ್ಯ ಆದಷ್ಟು ಆರ್ಡ್ರ್ ಎಲ್ಲ ತೊಗೋತಾರೆ, ಒಂದು ಎರಡು ದಿನ ಅಷ್ಟೆ. ನಿಮ್ಗೆ ನಾನು ನೀವು ಮೆಸೇಜ್ ಮಾಡಿದ್ರು ಕೂಡ ರಿಪ್ಲೈ ಮಾಡೋದು ಲೇಟ್ ಆಗ್ಬೋದು, ಒಟ್ಟಿನಲ್ಲಿ ಮಾಡ್ತೀನಿ. ಯಾವುದೇ ರೀತಿ ಬಿಡೋದಿಲ್ಲ, ರಿಪ್ಲೈ ಮಾಡೋದನ್ನ ಮಾಡ್ತಿರ್ತೀನಿ, ಆದ್ರೆ ಲೇಟಾಗಿ ಮಾಡ್ತೀನಿ ಯಾಕ್ರಿ. ಓಕೆ ಸ್ನೇಹಿತರೆ, ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ thanks for watching, ನಮಸ್ಕಾರ.
Tata bye, ನಮಸ್ತಾವ, ಬಾಯ್ ಬಾಯ್.